ನೋಡಿ, ಈ ಅಳತೆ ಕೊಟ್ಟಿರೋಂಥ ಬ್ಲೌಸು ಹೇಗಿದೆ ಅಂತ ನೀವೇ ನೋಡಿ. ಫ್ರಂಟಲ್ಲಿ ಹೆಚ್ಚು ಕಡಿಮೆ ನಾಲ್ಕು ಇಂಚುವರೆಗೂ ಫ್ರಂಟಲ್ಲಿ ಗ್ಯಾಪ್ ಅನ್ನೋದಿದೆ. ಇದು ತುಂಬಾ ಎಲ್ಲ ಕಡೆಯಿಂದ ಕೂಡ ಆಲ್ಟ್ರೇಷನ್ ಇರೋವಂಥ ಬ್ಲೌಸ್ನೇ ಇವರು ಮೆಸರ್ಮೆಂಟಾಗಿ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಇದ್ದಾಗ ಬ್ಲೌಸ್ನ ನಾವು ಹೇಗೆ ಸರಿ ಮಾಡಿಕೊಂಡು ಹೇಗೆ ಅಳತೆ ತಗೊಳ್ಳೋದು ಪ್ರತಿಯೊಂದನ್ನು ನಾನು ಡೀಟೇಲಾಗಿ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡಿದರೆ ಫುಲ್ ಪೂರ್ತಿ ವಿಡಿಯೋ ನೋಡಿ, ಆಗ ನಿಮಗೆ ಅರ್ಥ ಆಗುತ್ತೆ. ನೋಡಿ, ಈ ಇಲ್ಲಿ ಗ್ಯಾಪು ಫ್ರಂಟಲ್ಲಿ ತುಂಬಾ ಗ್ಯಾಪ್ ಇದೆ. ಆಮೇಲೆ ಎಲ್ಲ ಕಡೆನೂ ಅವರು ತುಂಬಾ ಮಾರ್ಜಿನ್ ಕಡಿಮೆಯಿಂದ ಸ್ಟಿಚ್ ಮಾಡಿದ್ದಾರೆ. ಈ ರೀತಿಯಾಗಿದ್ದರೆ ಎಲ್ಲ ಕಡೆ ಪ್ರಾಬ್ಲಮ್ ಇರುತ್ತೆ. ಈ ಪ್ರಾಬ್ಲಮ್ನೆಲ್ಲ ನಾವು ಹೇಗೆ ಸರಿ ಮಾಡೋದು ಅನ್ನೋದನ್ನು ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ನೋಡಿ, ಇದು ಫ್ರಂಟ್ಗೂ ಬ್ಯಾಕ್ಗೂ ತುಂಬಾ ಒಂದೂವರೆ ಇಂಚುವರೆಗೂ ತುಂಬಾ ಗ್ಯಾಪ್ ಇದೆ. ನೋಡಿ, ಬ್ಯಾಕ್ ಪೀಸು ಎಲ್ಲಿದೆ, ಶೋಲ್ಡರ್ ಜಾಯಿಂಟ್ಗೆ ಹಿಡ್ಕೊಂಡ್ರೆ ನೋಡಿ ಇದು ಇಲ್ಲಿದೆ, ಇದು ಎಳೆದ್ರೆ ಇನ್ನೂ ಬರುತ್ತೆ. ಈ ರೀತಿಯಾಗಿದ್ದರೆ ಆ ಬ್ಲೌಸು ಅಳತೆ ಬ್ಲೌಸು ಸರಿ ಇರೋದಿಲ್ಲ. ಇದನ್ನು ನಾನು ಹೇಗೆ ಸರಿ ಮಾಡಿ ಸ್ಟಿಚ್ ಮಾಡಿದ್ದೀನಿ ಅಂತ ನೋಡಿ. ನೋಡಿ ಫ್ರೆಂಡ್ಸ್, ಈಗ ನಾನು ನಿಮಗೇನು ತೋರಿಸ್ತಾ ಇದ್ದೀನಿ ಕಟಿಂಗು, ಈ ಬ್ಲೌಸೇ ನಾನು ಕಟಿಂಗ್ ಮಾಡಿರೋದು. ಇದ್ರ ಮೆಸರ್ಮೆಂಟ್ ಪ್ರಕಾರ ಅದು ಏನೇನೆಲ್ಲ ಆಲ್ಟ್ರೇಷನ್ ಇತ್ತೋ ಅದನ್ನೆಲ್ಲ ನಾವು ಸರಿ ಮಾಡಿಕೊಂಡು ಈ ಬ್ಲೌಸ್ನ ಕಟಿಂಗ್ ತೋರಿಸಿದ್ದೀನಿ ನಾನು. ನೋಡಿ, ನಮ್ಮದು ಇಲ್ಲಿ ಯಾವುದೇ ಪೀಸು ಫ್ರಂಟು ಬ್ಯಾಕು ಎಲ್ಲೂ ನೋಡಿ ಯಾವುದು ಪೀಸು ಕರೆಕ್ಟಾಗಿದೆ ನೋಡಿ, ಯಾವುದೇ ಗ್ಯಾಪ್ ಇಲ್ಲ. ಆಮೇಲೆ ಇದು ಲೆಂತ್ ನೋಡಿ, ಈಗ ಇಟ್ಕೊಂಡ್ರೆ ಫ್ರಂಟು ಹಾಗೆಯೇ ಬ್ಯಾಕ್ ಪೀಸ್ ಕೂಡ ನಮಗೆ ಇಲ್ಲಿ ಕರೆಕ್ಟಾಗಿದೆ. ಈ ರೀತಿಯಾಗಿದ್ದರೆ ಮಾತ್ರ ಬ್ಲೌಸು ಪರ್ಫೆಕ್ಟ್ ಇದೆ ಅಂತ ಅನ್ಕೋಬೇಕು ನಾವು, ಇಲ್ಲಾಂದರೆ ಅಳತೆ ಬ್ಲೌಸು ಸರಿ ಇರೋದಿಲ್ಲ. ನೀವು ಫಸ್ಟ್ಗೆ ಹೇಳಬೇಕು. ನೋಡಿ, ಅವ್ರದ್ದು ಚೆಸ್ಟ್ ಸೈಜ್ ಏನಿದೆ ವೇಸ್ಟ್ ಸೈಜ್ ಕೂಡ ಸೇಮ್ ಇರೋದ್ರಿಂದ ನಾನು ಸೇಮ್ ಮೆಸರ್ಮೆಂಟ್ನೇ ತೊಗೊತಾ ಇದ್ದೀನಿ. ಇದರಲ್ಲಿ ಯಾವುದೇ ಚೇಂಜಸ್ ಇಲ್ಲ, ಮಿಕ್ಕಿರೋದೆಲ್ಲ ಚೇಂಜ್ ಆಗುತ್ತೆ. ಇದರಲ್ಲಿ ಏನಿದೆ ಈ ಚೆಸ್ಟ್ ಮೆಸರ್ಮೆಂಟು ಹಾಗೆಯೇ ವೇಸ್ಟ್ ಮೆಸರ್ಮೆಂಟು ಎರಡು ಕೂಡ ಸೇಮ್ ಇರೋದ್ರಿಂದ ನಾನು ಒಂದೇ ಮೆಸರ್ಮೆಂಟ್ ತೊಗೊಂಡಿದ್ದೀನಿ. ಬನ್ನಿ, ಹಾಗಿದ್ದರೆ ಈ ಬ್ಲೌಸ್ ಕಟಿಂಗ್ ಹೇಗಿದೆ ಅನ್ನೋದನ್ನು ನೋಡೋಣ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೋಡಿ, ಅಳತೆ ಬ್ಲೌಸಿಂದ ನಾವು ಹೇಗೆ ಅಳತೆ ತೊಗೊಳ್ಳೋದು ಅನ್ನೋದನ್ನು ನೋಡೋಣ. ಇದು ಯಾವ ಥರ ಬ್ಲೌಸು ಅಂದರೆ ಅಜ್ಜಿಯರು ಉಡೋಂಥ ಬ್ಲೌಸು. ಬಿಗಿನರ್ಸ್ ತುಂಬಾ ಹೆಲ್ಪ್ ಆಗುತ್ತೆ. ಯಾಕೆಂದರೆ ಈ ಡೀಪ್ ನೆಕ್ಕೆಲ್ಲ ಇಟ್ಟು ಹೊಲಿಯಂಥ ಬ್ಲೌಸ್ ಅಷ್ಟೇನು ಆಲ್ಟ್ರೇಷನ್ ಬರೋದಿಲ್ಲ. ಈ ಥರ ಅಜ್ಜಿಯರ ಬ್ಲೌಸ್ ಇರ್ತವೆ ನೋಡಿ, ಈ ಥರ ನೆಕ್ ಕಡಿಮೆ, ಮೈ ಉದ್ದ ಜಾಸ್ತಿ, ಈ ಥರ ಇದ್ದಂಥ ಬ್ಲೌಸುಗಳು ನಮಗೆ ಸ್ವಲ್ಪ ಅಳತೆ ಕರೆಕ್ಟಾಗಿ ನೋಡ್ಕೊಂಡು ಮಾಡಬೇಕಾಗುತ್ತೆ. ಈ ರೀತಿಯಾಗಿ ಒಂದು ಅಜ್ಜಿ ಬ್ಲೌಸ್ ಇದೆ ಇದು. ಇದನ್ನು ನಾನು ಹೇಗೆ ಮೆಸರ್ಮೆಂಟ್ ತೊಗೊಳ್ತೀನಿ, ನಮ್ಮ ಸೈಡ್ ನಾನು ಈ ಥರನೇ ಫಾಲೋ ಮಾಡೋದು ಬ್ಲೌಸ್ ಕಟ್ಟಿಂಗ್, ಅದು ಹೇಗೆ ಅನ್ನೋದನ್ನು ನೋಡೋಣ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್. ಹಾಗೆಯೇ ಈ ವಿಡಿಯೋ ಕಟಿಂಗ್ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ. ನೋಡಿ, ನಾನು ಮೊದಲಿಗೆ ಈ ಸೈಡಿಂದನೇ ಎದೆ ಸುತ್ತಳತೆ ತೊಗೊತೀನಿ. ನಿಮ್ಮ ಕೆಲವೊಬ್ರಿಗೆ ಏನಾಗುತ್ತೆ ಅಂದರೆ ಮೂವತ್ತ್ನಾಲ್ಕು, ಮೂವತ್ತಾರು ಸೈಜು, ಮೂವತ್ತೆಂಟು ಸೈಜು ಅದನ್ನು ಎಲ್ಲ ನಾವು ಅದನ್ನು ನಾಲ್ಕು ಭಾಗ ಮಾಡಿ ಮತ್ತೆ ಅದಕ್ಕೆ ಸೇರಿಸಿ ಅದು ಮಾಡೋದು ಕೆಲವೊಬ್ಬರಿಗೆ ಗೊತ್ತಾಗೋದಿಲ್ಲ. ಅಂಥವರು ಈ ರೀತಿಯಾಗಿ ಇಟ್ಕೊಳ್ಳಿ. ನೋಡಿ, ಈ ಸ್ಟಿಚಿಂಗ್ ಏನಿದೆ ಮೈಯಲ್ಲಿ ಫಿಟ್ಟಿಂಗ್ ಅಷ್ಟಕ್ಕೆ ಈಗ ಹಿಡ್ಕೊಳ್ಳಿ. ಇದು ಎಷ್ಟು ಬಂದಿದೆ ಈಗ ಒಂಬತ್ತು ಇಂಚ್ ಇದೆ. ಇದಕ್ಕೆ ನೀವು ಎಷ್ಟಾದರೂ ಆ್ಯಡ್ ಮಾಡ್ಕೋಬೋದು, ಬಟ್ಟೆ ಎಷ್ಟಿದೆ ಅನ್ನೋದ್ರ ಮೇಲೆ ಒಂದು ಒಂದೂವರೆ ಅಥವಾ ಎರಡು ಇಂಚು ಆ್ಯಡ್ ಮಾಡ್ಕೋಬೋದು. ಇಲ್ಲಿ ನೋಡಿ, ಇಲ್ಲಿ ಒಳಗಡೆ ಅವರು ಜಾಸ್ತಿ ಬಟ್ಟೆ ಬಿಟ್ಟಿಲ್ಲ, ತುಂಬಾ ಕಡಿಮೆ ಇದೆ ಇದು ಮಾರ್ಜಿನ್. ಹಾಗಾಗಿ ನಾನು ಎರಡು ಇಂಚು ಎಕ್ಸ್ಟ್ರಾ ತೊಗೊತಾ ಇದ್ದೀನಿ, ಯಾಕೆಂದರೆ ಸ್ವಲ್ಪ ಬಟ್ಟೆ ಜಾಸ್ತಿನೇ ಇದೆ. ಇದಕ್ಕೆ ಈ ಅಳತೆಗೆ ನಮಗೆ ತೊಂಬತ್ತು ಸೆಂಟಿಮೀಟ್ರ್ ಆದರೂ ಬೇಕೇ ಬೇಕು ಈ ಅಳತೆ ಬ್ಲೌಸಿಗೆ. ಹಾಗಾಗಿ ತೊಂಬತ್ತು ಸೆಂಟಿಮೀಟ್ರ್ ಇರೋದ್ರಿಂದ ನಾನು ಇದನ್ನು ಎರಡು ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಇದೇನಿದೆ ಈ ನಾವು ಹೇಗೆ ಅಳತೆ ಹಿಡಿತೀವೋ ಹಾಗೇ ಅಳತೆ ಹಿಡಿದು ನಾವು ಬಟ್ಟೆಯಲ್ಲೂ ಕೂಡ ಹಾಕ್ಕೋಬೋದು. ಇಲ್ಲಾಂದರೆ ಈ ರೀತಿ ಎಲ್ಲ ಮೆಜರ್ಮೆಂಟ್ ಮಾಡಿಕೊಂಡು ನಾವು ಒಂದರಲ್ಲಿ ಬರೆದು ಇಟ್ಕೊಂಡು ಕೂಡ ಸ್ಪೀಡಾಗಿ ಕಟಿಂಗ್ ಮಾಡ್ಬೋದು. ನೋಡಿ, ಈಗ ಇದು ಎಷ್ಟಿದೆ, ಒಂಬತ್ತಿದೆ. ಒಂಬತ್ತಕ್ಕೆ ಎರಡು ಸೇರಿಸಿದ್ರೆ ಹನ್ನೊಂದಾಯಿತು. ನಾನು ಇಲ್ಲಿ ಬರೆದಿಟ್ಕೊತೀನಿ. ಆನಂತರ ಉದ್ದ ಇನ್ನೊಂದೇನು ಅಂದರೆ, ಅವರು ಇದರಲ್ಲಿ ಏನೇನು ಆಲ್ಟ್ರೇಷನ್ ಹೇಳಿದ್ದಾರೆ ಅನ್ನೋದನ್ನು ನೀವು ಮರಿಬಾರ್ದು. ಕೆಲವೊಬ್ರು ಏನು ಹೇಳಿರ್ತಾರೆ, ಉದ್ದ ಸ್ವಲ್ಪ ಜಾಸ್ತಿ ಇರಲಿ ಅಂತ ಹೇಳಿರ್ತಾರೆ, ಅಥವಾ ನೆಕ್ ಹೆಚ್ಚು ಕಡಿಮೆ ಹೇಳಿರ್ತಾರೆ, ಅಥವಾ ಮೈ ಉದ್ದದಲ್ಲಿ ಕಡಿಮೆ ಮಾಡ್ಬೋದು, ಹೆಚ್ಚು ಹೆಚ್ಚು ಮಾಡ್ಬೋದು ಅಂತ ಎಲ್ಲ ಹೇಳಿರ್ತಾರೆ. ಅದನ್ನೆಲ್ಲ ನೀವು ನಿಮಗೆ ಅಷ್ಟೊಂದು ಇದು ಇರಲ್ಲ ಅಂದರೆ ನೀವು ಅವ್ರು ಅಳತೆ ಬ್ಲೌಸ್ ಕೊಟ್ಟಿರ್ತಾರಲ್ಲ ಆವಾಗಲೇ ಬರೆದಿಟ್ಕೊಳ್ಳೋದು ಒಳ್ಳೆಯದು. ನೋಡಿ, ಇದು ಉದ್ದ ಹದಿನೈದಕ್ಕೆ ಹತ್ರ ಹತ್ರ ಬರ್ತಾ ಇದೆ, ಹದಿನಾಲ್ಕು ಮುಕ್ಕಾಲಿದೆ, ಹದಿನಾಲ್ಕು ಹ್ಞೂ ಹದಿನಾಲ್ಕು ಮುಕ್ಕಾಲಿದೆ. ಇದಕ್ಕೆ ನಾವು ಒಂದು ಇಂಚು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಒಂದು ಇಂಚು ಮಾತ್ರ ಉದ್ದಕ್ಕೆ ಎಕ್ಸ್ಟ್ರಾ. ಆನಂತರ ನೋಡಿ ಶೋಲ್ಡರ್, ಶೋಲ್ಡರ್ನ ನಾವು ಹೇಗೆ ತೊಗೊಳ್ಳೋದು, ಶೋಲ್ಡರ್ ತೊಗೊಳ್ಳೋದೇ ತುಂಬ ಕನ್ಫ್ಯೂಸ್ ಆಗಿರುತ್ತೆ ಕೆಲವೊಬ್ಬರಿಗೆ. ಈ ರೀತಿ ಬಟ್ಟೆ ಹೇಗಿರುತ್ತೋ ಇದು ಬ್ಲೌಸು ಕರೆಕ್ಟಾಗಿ ಹಾಕ್ಕೊಳ್ಳೋದು. ಹಾಕ್ಕೊಂಡು ಇಲ್ಲಿಂದ ಇಲ್ಲಿಗೆ ಏನಿದೆ ಈ ಈ ಪಾಯಿಂಟ್ ಈ ಕಾಣಿಸ್ತಾ ಇದೆಯಾ, ಈ ಶೋಲ್ಡರ್ ನೆಕ್ ನೆಕ್ಕಿಂದ ಈ ಸ್ಲೀವ್ ಅಟ್ಯಾಚಿಗೆ ಇದು ಏನಿದೆ, ಈ ಸೈಡ್ ಏನಿದೆ, ಇದನ್ನು ನಾವು ನೋಡ್ಕೋಬೇಕಾಗತ್ತೆ ಫಸ್ಟ್. ಇದು ಕೆಲವೊಬ್ರಿಗೆ ಏನಾಗುತ್ತೆ, ಆ ಕಡೆ ಈ ಕಡೆ ಓದೋ ಹಾಗಾಗ್ಬೋದು. ಅದನ್ನು ನೀವು ಕರೆಕ್ಟಾಗಿ ಹಾಕ್ಕೋಬೇಕಾಗತ್ತೆ. ಒಬ್ ಒಂದೊಂದು ಬ್ಲೌಸ್ ಹೇಗಿರುತ್ತೆ ಅಂದರೆ ಈ ಎರಡು ಹುಕ್ ಪಟ್ಟಿ ಏನಿರ್ತವೆ ಎರಡು ಜಾಯಿಂಟ್ ಆಗಿರ್ತವೆ. ಒಂದೊಂದು ಬ್ಲೌಸ್ಗೆ ಆ ಥರ ಬಂದಿರೋದಿಲ್ಲ. ಈ ಥರ ಇದ್ದಾಗೂ ಇದು ಹೇಳ್ಬೇಕು ಅಂದರೆ ಈ ಅಳತೆ ಬ್ಲೌಸು ಒಂಚೂರು ಸರಿ ಇಲ್ಲ ಅವರಿಗೆ, ಆ ಥರ ಇದೆ ಇದು. ಯಾವುದ್ರಲ್ಲೂ ನೋಡಿ ಈ ಥರ ಎಲ್ಲ ಗ್ಯಾಪ್ಗಳು ಬರಬಾರ್ದು. ಈ ಥರ ಗ್ಯಾಪ್ ಬಂದರು ಬಂತು ಅಂದರೆ ಆ ಬ್ಲೌಸ್ ಫಿಟ್ಟಿಂಗು ಸರಿ ಇರಲ್ಲ. ಫ್ರಂಟಲ್ಲಿ ಕಡಿಮೆ ಇದೆ, ಬ್ಯಾಕಲ್ಲಿ ಜಾಸ್ತಿ ಇದೆ, ಆ ಥರ ಇದೆ ಇದು ಅಳತೆ ಬ್ಲೌಸು. ನೋಡಿ, ಇಲ್ಲಿಂದ ಇಲ್ಲಿಗೆ, ಈ ಕಡೆಯಿಂದ ಈ ಕಡೆಗೆ ಎಷ್ಟು ಬಂದಿದೆ ಇದು ಹನ್ನೊಂದು. ಹನ್ನೊಂದರಲ್ಲಿ ಅರ್ಧ ಭಾಗ ಅಂದರೆ ಈ ಥರ ಮಡಚಿಟ್ಕೊಳ್ಳಿ. ಎಷ್ಟು ಬರುತ್ತೆ, ಐದೂವರೆ ಇಂಚ್ ಬರುತ್ತೆ ಇದು. ಇದು ನಮಗೆ ಶೋಲ್ಡರ್ ಐದೂವರೆ ಇಂಚಿಗೆ ನಾನಿಲ್ಲಿ ಬರ್ಕೊತಾ ಇದ್ದೀನಿ. ಆನಂತರ ನೋಡಿ ಹಾರ್ಮೋಲ್, ಹಾರ್ಮೋಲ್ ಕೂಡ ಅಷ್ಟೇ ಸೇಮ್ ಅದು ಅಷ್ಟೇ ಬೇಕಿದ್ದರೂ ನಾವು ಬಿಡ್ಬೋದು, ಇಲ್ಲ ಅಂದರೆ ನೋಡ್ಕೋಬೇಕಾಗತ್ತೆ. ಈ ರೀತಿ ಒಂದು ಮಾರ್ಕ್ ಹಾಕ್ಕೊಳ್ಳಿ.
ನೋಡಿ, ಶೋಲ್ಡರ್ ಜಾಯಿಂಟ್ ಕೂಡ ತುಂಬಾ ತಪ್ಪಾಗಿದೆ ಇದು. ನೋಡಿ, ಇದು ಕೂಡ ಐದೂವರೆ ಇಂಚ್ ಇದೆ. ಯಾಕೆಂದರೆ ಇವ್ರದ್ದು ಶೋಲ್ಡರ್ ಜಾಯಿಂಟ್ ಮಾಡಿರೋದು ಸ್ವಲ್ಪ ಈ ರೀತಿ ಹಿಂದೆ ಹೋಗಿದೆ ಇದು. ನೋಡಿ, ಇಲ್ಲಾಂದರೆ ನಾವು ಇದು ಎಷ್ಟು ಬರುತ್ತೆ ಅಂತ ಈಗ ನಾವೇನು ಭುಜ ನೋಡ್ಕೊಂಡಿರ್ತೀವೋ ಅದ್ರ ಬೇಸ್ ಮೇಲೇ ನಾವು ಐದೂವರೆ ಇಡ್ಬೋದು. ಈಗ ಇದು ಕೂಡ ಐದೂವರೆ ಇಂಚ್ ಬಂದಿದೆ. ಹಾಗೆಯೇ ನೆಕ್ ವಿಡ್ತ್ ಎಷ್ಟಿದೆ ಅಪ್ಪ ಅಂದರೆ ನೋಡಿ, ಇದನ್ನು ನೋಡ್ಕೊಳ್ಳಿ ನೀವು. ಈ ಜಾಯಿಂಟ್ ಶೋಲ್ಡರ್ ಜಾಯಿಂಟ್ ಏನಿರುತ್ತೆ ಇದನ್ನು ಈ ರೀತಿಯಾಗಿ ನೋಡ್ಕೋಬೇಕಾಗತ್ತೆ. ಮೂರುವರೆಗೆ ಒಂದು ಪಾಯಿಂಟ್ ಕಡಿಮೆ ಇದೆ. ಇಷ್ಟು ಬಂತು ಅಂದರೆ ಈಗ ನಾವು ಶೋಲ್ಡರ್ ಇದು ಸಾರಿ ಶೋಲ್ಡರ್ ಎಷ್ಟು ತೊಗೊಂಡಿದ್ದೀವಿ, ಐದೂವರೆ ಇಂಚು ತೊಗೊಂಡಿದ್ದೀವಿ. ಇದರಲ್ಲಿ ನಮಗೆ ಎಷ್ಟು ಗ್ಯಾಪ್ ಇದೆ, ಒಂದು ಎರಡು, ನೆಕ್ ಬಿಡ್ತು ಎರಡು ಬರುತ್ತೆ ನೋಡಿ, ಇಲ್ಲಿಂದ ಇಲ್ಲಿಗೆ. ಇದಕ್ಕೆ ಎಷ್ಟು ಬರುತ್ತೋ ಇದಕ್ಕೆ ನಾವು ಹಾಫ್ ಇಂಚ್ ಎಕ್ಸ್ಟ್ರಾ, ಯಾಕೆಂದರೆ ಸ್ಲೀವ್ ಅಟ್ಯಾಚ್ಗೆ ಹೋಗುತ್ತೆ. ಇವರು ಸ್ಲೀವ್ ಅಟ್ಯಾಚ್ ಮಾಡಿರೋದು ಕೂಡ ತುಂಬಾ ರಾಂಗ್ ಇದೆ ಫ್ರೆಂಡ್ಸ್. ನೋಡಿ, ಇಷ್ಟೇ ಇಷ್ಟು ಮಾರ್ಜಿನ್ ಎಷ್ಟಿದೆ, ಇದೆಲ್ಲ ಆಗಲೇ ಬಂದ್ಬಿಟ್ಟಿದೆ. ತುಂಬ ಎಡ್ಜಿಗೆ ಮಾಡಿದ್ದಾರೆ. ಈ ರೀತಿಯಾಗಿ ಶೋಲ್ಡರ್ ಜಾಯಿಂಟ್ ಆಗಿರೋ ಹತ್ರ ಸ್ಲೀವ್ ಅಟ್ಯಾಚ್ ಮಾಡಿರೋದು ಸರಿ ಇಲ್ಲ. ಇಲ್ಲಿ ಹಾಫ್ ಇಂಚ್ ನಾವು ಎಕ್ಸ್ಟ್ರಾ ಇಟ್ಕೋಬೇಕಾಗತ್ತೆ. ಇದು ಮೂರುವರೆ ಇಂಚ್ ಇದೆ. ಇದು ನಾನು ಮೂರುವರೆ ಇಂಚಿಗೆ ಶೋಲ್ಡರ್ ಭುಜ ತಗೊಂಡ್ರೆ ಕತ್ತಿನ ಆಗಲೇ ಎಷ್ಟು ಬರುತ್ತೆ, ಎರಡು ಬರುತ್ತೆ. ಹಾಗೆಯೇ ಕತ್ತಿನ ಉದ್ದ ನೋಡಿ, ಇದು ನಾವು ಹೇಗೆ ಕೂರಿಸಿದ್ರು ಈ ಶೋಲ್ಡರ್ ಜಾಯಿಂಟ್ ಅನ್ನೋದು ಹಿಂದೆನೇ ಹೋಗ್ತಾ ಇದೆ. ಇದು ಈ ಥರ ಇದೆ. ಈ ಪಾಯಿಂಟ್ಗೆ ಕರೆಕ್ಟಾಗಿ ಇಟ್ಕೋಬೇಕು. ಒಂದೊಂದು ಅಳತೆ ಬ್ಲೌಸ್ ಅಂತೂ ಹೊಸಬ್ರಿಗೆ ಗೊತ್ತಾಗೋದೇ ಇಲ್ಲ, ಆ ರೀತಿಯಾಗೆಲ್ಲ ಬಂದ್ಬಿಟ್ಟಿರುತ್ತೆ ಅಳತೆ ಬ್ಲೌಸ್. ನೋಡಿ, ಆರೂವರೆ ಇದೆ, ಇದು ಆರೂವರೆ ಕತ್ತಿನ ಉದ್ದ ಇದೆ. ಬ್ಯಾಕಲ್ಲಿ ನೋಡಿ, ಇಲ್ಲೇ ನೋ ಇಲ್ಲೇ ಕಾಣಿಸ್ತಾ ಇರ್ಬೋದು ನಿಮಗೆ, ಇದು ಎಲ್ಲಿದೆ, ಇದು ಎಲ್ಲಿದೆ. ಈ ಥರ ಇದ್ದಾಗ ನಮ್ಗೆ ಅಳತೆ ತೊಗೊಳೋದು ಕೂಡ ಕನ್ಫ್ಯೂಸ್ ಆಗುತ್ತೆ, ಆ ರೀತಿಯಾಗಿದೆ ಇದು ಬ್ಲೌಸು. ನೋಡಿ, ಕಾಣಿಸ್ತಾ ಇದೆಯಾ? ನಾವು ಎಷ್ಟೇ ಕೂಡ್ಸೋಕೆ ಹೋದ್ರೂ ಬರ್ತಾ ಇಲ್ಲ ಇದು. ನೋಡಿ, ಈ ಶೋಲ್ಡರ್ ಜಾಯಿಂಟಿಂದ ಇದು ಉದ್ದ ನೋಡಿ ಎಷ್ಟು ಕ್ರಾಸಾಗಿ ಹೇಗಿದೆ ಅಂತ, ಒಂದು ಚೂರು ಸರಿ ಇಲ್ಲ ಇದು. ಈ ಥರ ಇದ್ದಾಗ ತುಂಬಾ ಕನ್ಫ್ಯೂಸ್ ಆಗುತ್ತೆ. ಅವ್ರಿಗೆ ಹೇಳ್ಬೇಕು ನೀವು, ಈ ಥರ ಅಳತೆ ಬ್ಲೌಸ್ ಇದೆ ಇದು, ನಿಮ್ಗೆ ಇದರಲ್ಲಿ ಏನೇನು ಚೇಂಜಸ್ ಮಾಡಬೇಕು ಅಂತ. ಇದನ್ನು ಅಷ್ಟೇ ಈ ಥರ ಒಂದು ಲೈನ್ ಹಾಕ್ಕೊಳ್ಳಿ. ಇದು ಎಷ್ಟು ಬಂದಿದೆ, ಆರು ಇಂಚ್ ಬಂದಿದೆ. ಅವ್ರು ಏನು ಹೇಳಿದ್ದಾರೆ, ಇನ್ನೂ ಹಾಫ್ ಇಂಚು ನನಗೆ ಕಡಿಮೆನೇ ಇರಲಿ ಅಂತ ಹೇಳಿದ್ದಾರೆ. ಹಾಗಾದರೆ ಇದು ಐದೂವರೆ ಇಂಚ್ ಆಗಿದೆ. ಇದು ಶೋಲ್ಡರ್ ಜಾಯಿಂಟ್ ಕೂಡ ನೋಡಿ ಇಷ್ಟೇ ಮಾಡಿದ್ದಾರೆ. ಇನ್ನೂ ಒಂದು ಪಾಯಿಂಟ್ ಬರಬೇಕಾಗಿತ್ತು ಇದು. ಆವಾಗ ನಾವು ತಗೊಳ್ಳೋ ಅಳತೆಗೆ ಹಾಫ್ ಇಂಚ್ ಎಕ್ಸ್ಟ್ರಾ ಇದನ್ನೆಲ್ಲ ತೊಗೊಳೋದಕ್ಕೆ ನಮಗೆ ಈಸಿ ಆಗುತ್ತೆ. ಈ ಬ್ಲೌಸ್ ನೋಡಿ ಎಷ್ಟು ಶೋಲ್ಡರ್ ಜಾಯಿಂಟ್ ಮಾಡಿದ್ದಾರೆ ಅಂತ. ಈ ರೀತಿಯಾಗಿ ಇರಬಾರ್ದು.
ಬ್ಯಾಕ್ ಐದೂವರೆ ಇಂಚ್ ತೊಗೊಂಡಿದ್ದೀನಿ. ಹಾಗೆಯೇ ನಾವು ಇದರಲ್ಲಿ ಇನ್ನೊಂದು ಏನಂದರೆ cross belt cross belt point ಎಲ್ಲಿಗೆ ಬಂದಿದೆ ಅಂತ ನೋಡಬೇಕು. ಕರೆಕ್ಟಾಗಿ ಈ ಮಧ್ಯಕ್ಕೆ ಹಿಡ್ಕೊಂಡು ಈ ಪಾಯಿಂಟ್ ಏನಿದೆ, ಈ ಇದು ಶ ಇದು ಕ್ರಾಸ್ ಬೆಲ್ಟ್ ಅಟ್ಯಾಚ್ ಆಗಿರುತ್ತಲ್ಲ ಈ ಪಾಯಿಂಟ್ ಇಲ್ಲಿಂದ ಇಲ್ಲಿಗೆ, ಇದಕ್ಕೆ ನಾವು ಒಂದು ಇಂಚು ಎಕ್ಸ್ಟ್ರಾ ತೊಗೋಬೇಕಾಗುತ್ತೆ. ಹಾಫ್ ಇಂಚು ಇಲ್ಲಿ ಶೋಲ್ಡರಲ್ಲಿ ಹೋಗುತ್ತೆ, ಹಾಫ್ ಇಂಚು ಇಲ್ಲಿ ಕಟ್ ಮಾಡೋಕೆ ಹೋಗುತ್ತೆ. ನಾವು ಏನೇ ಮಾರ್ಜಿನ್ ಸ್ಟಿಚ್ ಮಾಡಬೇಕಾದ್ರೂ ಫ್ರೆಂಡ್ಸ್ ಹಾಫ್ ಇಂಚು ನಲ್ಲಿ ಸ್ಟಿಚ್ ಮಾಡೋದ್ರಿಂದ ಕರೆಕ್ಟಾಗಿ ಬರುತ್ತೆ. ನೆಕ್ಸ್ಟ್ ಟೈಮ್ ಆ ಬ್ಲೌಸು ಮೆಜರ್ಮೆಂಟ್ ತೊಗೊಳೋದಕ್ಕೆ ಕೂಡ ನಮಗೆ ಕರೆಕ್ಟಾಗಿ ಬರುತ್ತೆ. ಇದು ನೋಡಿ ಹನ್ನೆರಡೂವರೆ ಇದೆ. ಹನ್ನೆರಡೂವರೆ ಪ್ಲಸ್ ಒಂದು ಇಂಚ್ ಆ್ಯಡ್ ಮಾಡಿಕೊಂಡ್ರೆ ಅದು ಮೂರುವರೆ ಇಂಚಿಗೆ ಬರುತ್ತೆ. ಇದು ಏನು ಬರುತ್ತೆ, ಕ್ರಾಸ್ ಬೆಲ್ಟ್ ಉದ್ದ ಮೈ ಮುಂಭಾಗದ್ದು ಹದಿಮೂರು ಎರಡು ಹನ್ನೆರಡೂವರೆ ಪ್ಲ ಪ್ಲಸ್ ಒಂದು ಹದಿಮೂರುವರೆ ಇಂಚ್ ಬ ಬರುತ್ತೆ ಇದು. ಆಮೇಲೆ ಸ್ಲೀವ್ ನೋಡ್ಕೊಳ್ಳೋಣ. ಸ್ಲೀವಲ್ಲಿ ಎಷ್ಟಿದೆ, ಇದು ಎಂಟು ಇಂಚಿದೆ. ಎಂಟು ಇಂಚಿದೆ. ಒಂದು ಇಂಚಿಗೆ ಹೆಮ್ಮಿಂಗಿಗೆ ಫೋಲ್ಡಿಂಗ್ ಹಾಕೋದು, ಎಂಟಿಂದರೆ ಒಂಬತ್ತು ಇಂಚ್ ಆಯಿತು. ಹಾಫ್ ಇಂಚ್ ಸ್ಲೀವ್ ಅಟ್ಯಾಚ್ ಮಾಡಲಿಕ್ಕೆ ಅಂದರೆ ಎಷ್ಟಾಗುತ್ತೆ ಇದು, ಒಂಬತ್ತುವರೆ ಇಂಚು ಸ್ಲೀವ್ ಲೆಂತ್ ಆಗುತ್ತೆ. ನಾವು ಎಂಟೂವರೆ ಬರ್ಕೊಂಡು ಪ್ಲಸ್ ಒಂದೂವರೆ ಇಂಚ್ ಆ್ಯಡ್ ಅಂತ ಬರ್ಕೋಬೇಕು. ಆವಾಗ ನಮಗೆ ನೆಕ್ಸ್ಟ್ ಟೈಮ್ ಬ್ಲೌಸಿಗೆ ಅರ್ಥ ಆಗುತ್ತೆ, ಸಾ ಪ್ಲೇನ್ ಬ್ಲೌಸ್ಗೆ ಸ್ಲೀವ್ಗೆಲ್ಲ ಎಷ್ಟು ಸೇರಿಸ್ಬೇಕು ಎಕ್ಸ್ಟ್ರಾ ಅನ್ನೋದು ಗೊತ್ತಾಗುತ್ತೆ. ಎಂಟು ಪ್ಲಸ್ ಒಂದೂವರೆ ಅಂದರೆ ಒಂಬತ್ತುವರೆ ಆಯಿತು. ಹಾಗೆಯೇ ಇದು ಅಗಲ ಇಲ್ಲಂತೂ ನೋಡಿ ಬಟ್ಟೆನೇ ಇಲ್ಲ. ಈ ಥರ ಬಂದರೆ ತುಂಬಾ ಕಷ್ಟ ಆಗುತ್ತೆ ಹೊಸಬ್ರಿಗಂತೂ. ಯಾಕೆಂದರೆ ರೂಢಿ ಇರೋರ್ಗಾದರೆ ಈ ಥರ ಬ್ಲೌಸುಗಳನ್ನ ಸಾಕಷ್ಟು ಸ್ಟಿಚ್ ಮಾಡಿರೋರಿಗೆ ಇದು ಈಸಿ ಆಗುತ್ತೆ, ಇಲ್ಲಾಂದರೆ ಇದು ತುಂಬಾ ಕಷ್ಟ ಆಗುತ್ತೆ. ಎಂಟೂವರೆ ಇದೆ. ಇಲ್ಲಿ ನಾವು ಇನ್ನೂ ಒಂದು ಒಂದು ಇಂಚು ಎಕ್ಸ್ಟ್ರಾನೇ ತೊಗೋಬೇಕು, ಯಾಕೆಂದರೆ ಇಲ್ಲಿ ಬಟ್ಟೆ ಇಲ್ಲ. ಹಾಗಾಗಿ ಒಂದು ಹಾಫ್ ಇಂಚ್ ಆದರೂ ನಾವು ಎಕ್ಸ್ಟ್ರಾ ತೊಗೋಬೇಕಾಗುತ್ತೆ. ಈಗ ನಾವು ಎದೆ ಸುತ್ತಳತೆ ಹನ್ನೊಂದು ಬಂದಿದೆ. ಹನ್ನೊಂದು ಅಂದರೆ ಅದಕ್ಕೆ ಮೈನಸ್ ಎರಡು ಕಡಿಮೆ ಮಾಡಿದ್ರೆ ಒಂಬತ್ತು ಇಂಚಾದರೂ ನಮಗೆ ಬೇಕೇ ಬೇಕಿದು. ಒಂಬತ್ತು ಇಂಚಿಗೆ ತೊಗೊಂಡಿದ್ದೀನಿ. ಇದ್ರ ಡೌನಿಂಗು ಎರಡೂವರೆ ಇಂಚು ತೊಗೋಬೋದು. ಎಂಟು ಇಂಚು ಉದ್ದ ಇದೆ, ಯಾಕಂದರೆ ಇವರು ಡೌನ್ ಜಾಸ್ತಿ ಮಾಡಿಲ್ಲ ನೋಡಿ. ಇದಕ್ಕೂ ಇದಕ್ಕೂ ಏನೋ ವ್ಯತ್ಯಾಸನೇ ಇಲ್ಲ. ಈ ಈ ಕಡೆ ಆ ಸೈಡ್ ಎರಡು ಸೈಡ್ ನೋಡಿದ್ರೂ ಅಷ್ಟು ವ್ಯತ್ಯಾಸನೇ ಇಲ್ಲ. ಇದು ಎಂಟಿದೆ, ಆರಿದೆ, ಎರಡೇ ಇಂಚು ಡೌನಿಂಗ್ ಇದೆ ಇದು. ಇದರಲ್ಲಿ ಈ ಈ ಪ್ರಕಾರ ನಾವು ಎರಡೂವರೆ ಇಂಚು ಡೌನಿಂಗ್ ತೊಗೋಬೇಕಾಗತ್ತೆ. ನೋಡಿ ನಾನು ಎಲ್ಲನೂ ಈ ಥರ ಬರೆದಿದ್ದೀನಿ. ಡೌನು, ಸ್ಲೀವು, ಕ್ರಾಸ್ ಬೆಲ್ಟ್, ಕತ್ತಿನ ಉದ್ದ, ಈ ಥರ ಬರೆದು ಇಟ್ಕೊಂಡ್ರೆ ಕಟಿಂಗ್ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಇದು ನೋಡಿ ಈ ಥರ ಪ್ಲೇನ್ ಬ್ಲೌಸ್ ಇದೆ. ಇದು ಅಜ್ಜಿಯರ್ ಬ್ಲೌಸ್ ಅಂತ ಹೇಳಿದ್ನಲ್ಲ, ಇದು ಎಷ್ಟು ಸೆಂಟಿಮೀಟ್ರ್ ಇದೆ ಅಂದರೆ ಡಬಲ್ ಫೋಲ್ಡಿಂಗಲ್ಲಿದೆ. ಇದು ಡಬಲ್ ಫೋಲ್ಡಿಂಗಲ್ಲಿದೆ.
ನಲವತ್ತೆಂಟಿದೆ. ನಲವತ್ತೆಂಟು ಡಬಲ್ ಅಂದರೆ ಇದು ಎಷ್ಟಕ್ಕೆ ಐವತ್ತಂದರೆ ಅರ್ಧ ಸೆಂಟಿಮೀಟ್ರ್ ಆಗುತ್ತೆ. ಇದಕ್ಕೆ ನಾಲ್ಕು ಸೆಂಟಿಮೀಟ್ರ್ ಕಡಿಮೆ ಇದೆ, ತೊಂಬತ್ತೈದು ತೊಂಬತ್ತಾರು ಸೆಂಟಿಮೀಟ್ರ್ ಬಟ್ಟೆ ಇದೆ ಇದು. ಈ ಇಷ್ಟಿದ್ರೆ ಮಾತ್ರ ಈ ಅಳತೆ ಬ್ಲೌಸ್ಗೆ ಬಟ್ಟೆ ಆಗುತ್ತೆ, ಇಲ್ಲಾಂದರೆ ಎಲ್ಲ ಪೀಸ್ಗಳು ಕಡಿಮೆ ಬರುತ್ತೆ. ಮೈ ಉದ್ದ ಜಾಸ್ತಿ, ಅಗಲ ಜಾಸ್ತಿ, ಎಲ್ಲದು ಸ್ಲೀವ್ ಕೂಡ ಜಾಸ್ತಿ ಇರೋದ್ರಿಂದ ಇದಕ್ಕೆ ಕಡಿಮೆ ಬರುತ್ತೆ. ಬಟ್ಟೆ ಕಡಿಮೆ ಇತ್ತು ಅಂದರೆ ಈ ಬ್ಲೌಸ್ಗೆ ಇದು ಕರೆಕ್ಟಾಗಿ ಬರುತ್ತೆ. ಹಾಗಾದರೆ ಬನ್ನಿ ಇದನ್ನ ಕಟ್ ಮಾಡೋಣ. ನೋಡಿ, ನಾನು ಇದನ್ನು ಹನ್ನೊಂದು ಇಂಚಿಗೆ ಡಬಲ್ ಫೋಲ್ಡಿಂಗಲ್ಲಿ ಹಾಕ್ಕೊಂಡಿದ್ದೀನಿ. ಹನ್ನೊಂದು ಇಂಚ್ ಇದೆ, ಇದು ಡಬಲ್ ಫೋಲ್ಡಿಂಗಲ್ಲಿದೆ. ಈಗ ಇದನ್ನು ಕಟ್ ಮಾಡ್ಕೊತೀನಿ. ಫ್ರಂಟು ಬ್ಯಾಕು ಎರಡು ನಾನು ಒಂದೇ ಸಲನೇ ಹಾಕ್ಕೊತೀನಿ. ಬ್ಯಾಕ್ ಸಪ್ರೇಟು ಫ್ರಂಟ್ ಸಪ್ರೇಟು ಮಾಡೋದಿಲ್ಲ. ನೋಡಿ, ಈಗ ಇದನ್ನು ಓಪನ್ ಮಾಡ್ಕೊತೀನಿ. ಓಪನ್ ಮಾಡಿಕೊಂಡು ಈ ರೀತಿಯಾಗಿ ಇದನ್ನು ಕರೆಕ್ಟಾಗಿ ಹಾಕ್ಕೊಳ್ಳೋಣ. ನೋಡಿ, ಈಗಿದೆ ಹನ್ನೊಂದು ಇಂಚಿಗೆ ಇದೆ. ಹನ್ನೊಂದು ಇಂಚಿಗೆ ತಗೊಂಡಿದ್ದೀನಿ ಬಟ್ಟೆನ. ಇದರಲ್ಲಿ ಲೈನ್ ಏನಾದರೂ ಕ್ರಾಸ್ ಇದೆಯಾ ಅಂತ ನೋಡಿಕೊಂಡು ಕೆಳಗಡೆ ಒಂದು ಲೈನ್ ಹಾಕ್ಕೊತಾ ಇದ್ದೀನಿ. ಇದು ಬಿಟ್ಟು ಉದ್ದ ಎಷ್ಟು ಇಂಚಿದೆ, ಹದಿನೈದು ಪ್ಲಸ್ ಒಂದು ಹದಿನಾರು ಇಂಚು ಉದ್ದ ತಗೋಬೇಕು. ಈ ಈ ರೀತಿ ಉದ್ದ ಈ ಎಕ್ಸ್ಟ್ರಾ ಮಾರ್ಜಿನ್ ಬಿಟ್ಟು ತಗೋಬೇಕಾಗುತ್ತೆ. ಬ್ಯಾಕ್ ನೆಕ್ ಲೆಂತ್ ಎಷ್ಟಿದೆ, ಐದೂವರೆ ಇಂಚ್ ಇದೆ. ಇಷ್ಟಕ್ಕೆ ಮಾರ್ಕ್ ಮಾಡಿಕೊಂಡು ಇದು ಏನಿದೆ ಉದ್ದ ತೊಗೊಂಡಿರ್ತೀವಲ್ಲ ಅಲ್ಲಿಗೆ ಇದನ್ನು ಈ ರೀತಿ ಮುಂಭಾಗ ಮೇಲೆ ಹಾಕ್ಕೋಬೇಕು. ನೋಡಿ, ಇಷ್ಟು ಇಷ್ಟು ಹಾಕ್ಕೊಂಡಿದ್ದೀನಿ ನಾನೀಗ ಇದನ್ನು. ಇದಕ್ಕೆ ಶೋಲ್ಡರ್ ಎಷ್ಟಿದೆ, ಐದೂವರೆ ಇಂಚ್ ಇದೆ. ಇದು ಇದೇನಿದೆ ಮೂರುವರೆ ಇಂಚ್ ಶೋಲ್ಡರ್ ಜಾಯಿಂಟಿಂಗ್ ಇದೆ, ಇದು ಮೂರುವರೆ ಇಂಚ್. ಈಗ ನಮಗಿದು ಎಷ್ಟು ಉಳಿಯುತ್ತೆ, ಎರಡು ಇಂಚ್ ಉಳಿದಿರುತ್ತೆ. ಕೋಳಿ ನೋಡಿ ಎಷ್ಟು ಕೂಗ್ತಾ ಇದ್ದಾವೆ. ಇದು ಕೂಡ ಐದೂವರೆ ಇಂಚ್. ಹಾಗೆಯೇ ಕ್ರಾಸ್ ಬೆಲ್ಟ್ ಪಾಯಿಂಟ್ ಎಷ್ಟು ಬಂದಿದೆ ನಮಗೆ, ಹದಿಮೂರುವರೆ ಇಂಚ್ ಬಂದಿದೆ. ಅದಕ್ಕೇ ಈಗ ನಾನು ಲೈನ್ ಹಾಕ್ಕೊತೀನಿ.
ಇದು ನೆಕ್ ಆರು ಇಂಚ್ ಇದೆ ಅಲ್ಲ, ಆರೂವರೆ ಇಂಚ್ ಕತ್ತಿನ ಉದ್ದ ಇದೆ ಇದು ಮುಂಭಾಗದ್ದು. ಇದಕ್ಕೆ ನಾವು ಇದಕ್ಕೆ ಇಲ್ಲಿ ಎರಡು ಇಂಚ್ ಇಟ್ಟಿರ್ತೀವಿ. ಮಾಮೂಲಿ ನಾರ್ಮಲಾಗಿ ನಾವು ಬೇರೆ ಬ್ಲೌಸ್ ಸ್ಟಿಚ್ ಮಾಡಬೇಕಾದ್ರೆ ಒಂದು ಹಾಫ್ ಇಂಚು ಎಕ್ಸ್ಟ್ರಾ ತೊಗೊತೀವಿ. ಇಲ್ಲಿ ಇದಕ್ಕೇನು ತೊಗೊಳ್ಳೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಅಜ್ಜಿ ಬ್ಲೌಸು ನನಗೇನು ಅಷ್ಟೊಂದು ಬೇಡ ಅಂತ ಹೇಳಿದ್ರು ಅವರು. ಹಾಗಾಗಿ ಇಷ್ಟೇ ಸಾಕಾಗುತ್ತೆ. ಆನಂತರ ಇದು ಏನಿದೆ ನೋಡಿ, ಇಲ್ಲಿಗೆ ಇದು ಏನು ಇದು ಎಷ್ಟು ಪಾಯಿಂಟ್ ಇಟ್ಟಿದ್ದೀವಿ ನಾವು, ಮೂರು ಕಾಲು ತೊಗೊಂಡಿದ್ದೀವಿ, ಮೂರುವರೆ ತೊಗೊಂಡಿದ್ದೀವಿ ಸಾರಿ. ಇಲ್ಲಿಂದ ಇಲ್ಲಿಗೆ ನಾವು ಮೂರುವರೆ ತೊಗೊಂಡಿದ್ದೀವಿ. ಈ ಮೂರುವರೆಯಲ್ಲಿ ನಮಗೆ ಈ ಸೆಂಟರ್ದು ಏನು ಬರುತ್ತೆ ಅಂದರೆ ಒಂದು ಮುಕ್ಕಾಲು ಬರುತ್ತೆ. ಈ ಒಂದು ಮುಕ್ಕಾಲು ಅಂದರೆ ಎಷ್ಟಾಗುತ್ತೆ ಇಲ್ಲಿ, ಮೂರು ಮುಕ್ಕಾಲು ನೋಡಿ. ಇಲ್ಲಿಂದ ಇಲ್ಲಿಗೆ ಮೂರುವರೆ ಇದೆಯಾ, ಈ ಮೂರುವರೆಗೆ ಈ ರೀತಿ ಫೋಲ್ಡ್ ಮಾಡಿ ಒಂದು ಮಾರ್ಕ್ ಹಾಕ್ಕೊಳ್ಳೋಣ. ಇಲ್ಲಿಂದ ನಾವು ಟೇಪ್ ಹಿಡಿಯೋಣ, ಮತ್ತೆ ಎಷ್ಟು ಬರುತ್ತೆ, ಮೂರು ಮುಕ್ಕಾಲು ಬರುತ್ತೆ. ಅದೇ ಮೂರು ಮುಕ್ಕಾಲು ಪಾಯಿಂಟ್ ಇಲ್ಲಿ ತಗೋಬೇಕು. ಇಷ್ಟು ಸೆಂಟರ್ ಬರುತ್ತೆ ಇದು ಮೂರುವರೆ ಇಂಚು ಸೆಂಟರ್ ಇದೆ. ಇಲ್ಲಿಂದ ಇಲ್ಲಿಗೆ ಒಂದು ಲೈನ್ ಹಾಕ್ಕೊಂಡ್ಬಿಡೋಣ. ನೋಡಿ, ಈ ಒಂದು ಲೈನ್ ಏನು ಹಾಕ್ಕೊಂಡಿರ್ತೀವೋ ಇದಕ್ಕೆ ನಮಗೆ ಡಾಟ್ಸ್ ಪಾಯಿಂಟು ಎಷ್ಟು, ಎರಡೂವರೆ ಅಥವಾ ಮೂರು, ನಮಗೆ ಎಷ್ಟು ಬೇಕಿದ್ರೂ ನಾವು ಪಾಯಿಂಟ್ ತೊಗೋಬೋದು. ಈ ಮಧ್ಯದ್ದೇನಿದೆ ಎರಡು ಸೈಡ್ ಒಂದೊಂದು ಮಾರ್ಕ್ ಹಾಕ್ಕೊಳ್ಳೋಣ. ಈಗ ಇದು ನಮಗೆ ಡಾಟ್ಸ್ ಪಾಯಿಂಟ್ ಸೆಂಟ್ರದ್ದು ಇದು ಕರೆಕ್ಟಾಗಿ ಬಂತು ಅಂದರೆ ಕರೆಕ್ಟಾಗಿ ನಮಗೆ ಬ್ಲೌಸ್ ಫಿಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ. ಇಲ್ಲಿಂದ ಈ ಕಡೆಗೆ ಈ ರೀತಿ. ಆನಂತರ ಇದು ನೋಡಿ ಇಷ್ಟು ಬಂದಿದೆ ಇದು. ನಾನು ಈಗ ಇದನ್ನು ಏನಿದೆ ಇದು ಫ್ರಂಟ್ ಇದನ್ನು ಕಟ್ ಮಾಡ್ಕೊತೀನಿ. ಇದನ್ನು ಡಾಟ್ಸ್ ಮ್ಯಾಚ್ ಹಾಕ್ತಾಯಿದ್ದೀನಿ.
ಇದು ಏನಿದೆ ಈ ಡಾಟ್ಸ್ ನಮಗೆ ಬರಬೇಕಾದ್ರೆ ಈ ರೀತಿ ಈ ನ್ಯಾಚ್ ಏನು ಹಾಕಿರ್ತೀವೋ ಈ ಪಾಯಿಂಟ್ಗೂ ಇದು ಕರೆಕ್ಟ್ ಬರಬೇಕು. ಆವಾಗ ಡಾಟ್ಸು ಕರೆಕ್ಟಾಗಿ ಬರುತ್ತೆ. ಈ ನ್ಯಾಚ್ ಏನಿದೆ ಇಲ್ಲಿ ಬರುತ್ತೆ ಇದು. ನೋಡಿ, ಈಗ ಇದರಲ್ಲೇ ನಾನು ಕ್ರಾಸ್ ಬೆಲ್ಟ್ ತೆಗಿತಾ ಇದ್ದೀನಿ. ಇದು ಯಾವ ಶೇಪಲ್ಲಿ ಇದೆಯೋ ಸೇಮ್ ಇದೇ ಥರ ಇಷ್ಟು. ಇದನ್ನೇ ನಾವು ಈಗ ಸ್ಟಿಚ್ ಮಾಡುವಾಗ ಇಲ್ಲೇನು ಸ್ಟಿಚ್ ಹಾಕೋದಿಲ್ಲ ನಾನು, ಈಗ ಇದನ್ನೇ ಡಬಲ್ ಇರೋದ್ರಿಂದ ಇದನ್ನೇ ಅಟ್ಯಾಚ್ ಮಾಡಿಬಿಡ್ತೀನಿ. ಹಳ್ಳಿ ಕಡೆ ಇರೋ ಅಜ್ಜಿಯರ ಬ್ಲೌಸ್ಗೂ ನಾವು ಸ್ಟಿಚ್ ಮಾಡೋ ಬ್ಲೌಸ್ಗೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಇದು ಅಂಚಿರೋದೇನಿದೆ ಇದು ನಮಗೆ ಗುಂಡಿ ಹಚ್ಚಕ್ಕೆ ಬರುತ್ತೆ. ಅಂಚಿಲ್ಲದೆ ಇರೋ ಪೀಸ್ ಕಾಜಾಪಟ್ಟಿಗೆ ಬರುತ್ತೆ. ನೋಡಿ, ನಾನು ಇದು ನಾಲ್ಕು ಫೋಲ್ಡಿಂಗಲ್ಲಿ ಹಾಕ್ಕೊಂಡಿದ್ದೀನಿ ಸ್ಲೀವ್ಗೆ. ಒಂದೊಂದು ಇಂಚಿಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಒಂದು ಲೈನ್ ಹಾಕ್ಕೋಬೇಕು. ಇದು ಹೆಮ್ಮಿಂಗ್ ಮಾಡೋದಕ್ಕೆ ಕೆಳಗಡೆ ಸ್ಲೀವ್ ಲೂಸಿಂಗ್ ಹತ್ರ ಇದು ಈ ರೀತಿ ಇದನ್ನ ಮಡಚ್ ಹಾಕೋದಕ್ಕೆ ಇದು ಇದು ಇಷ್ಟು ಹಾಕ್ಕೊಂಡಿದ್ದೀನಿ ನೋಡಿ. ನಾಲ್ಕು ಫೋಲ್ಡಿಂಗಲ್ಲಿದೆ ಇದು. ಈಗ ಇದ್ರದ್ದು ಲೆಂತ್ ಏನಿದೆ ಟೋಟಲ್ ಒಂಬತ್ತುವರೆ ಇಂಚ್ ಇದೆ, ಒಂಬತ್ತುವರೆ ಇಂಚ್ ಇದೆ. ಇದರಲ್ಲಿ ನಾವು ಈಗ ಇದನ್ನು ಬಿಟ್ಬಿಟ್ಟಿದ್ದೀವಿ, ಇದಕ್ಕೆ ಮಾರ್ಕ್ ಹಾಕ್ಕೊಂಡು ಸಪ್ರೇಟ್ ಮಾಡಿದ್ದೀವಿ. ಆ ಸ್ಲೀವ್ ಇರೋದು ರೆಡಿ ಏನಿದೆ ಎಂಟು ಇಂಚ್ ಇದೆ, ಅದಕ್ಕೆ ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಂಡ್ರೆ ಎಂಟೂವರೆ ಇಂಚ್ ಆಗುತ್ತೆ. ಅದಕ್ಕೂ ಒಂದು ಲೈನ್ ಹಾಕ್ಕೊಳ್ಳೋಣ. ಡೌನ್ ಎಷ್ಟಿದೆ, ಎರಡೂವರೆ ಇಂಚ್ ಡೌನ್ ಇದೆ ಇದು, ಇದೇ ಎರಡೂವರೆ. ಮತ್ತು ಇದಕ್ಕೊಂದು ಲೈನ್ ಹಾಕ್ತಾಯಿದ್ದೀನಿ. ಇದು ನಮಗೆ ಸ್ಲೀವ್ದು ಲೂಸಿಂಗ್ ಏನಿದೆ ಇಲ್ಲಿ ಕರೆಕ್ಟಾಗಿದೆ ಏಳು ಇಂಚಿಗೆ ಬರುತ್ತೆ. ಈ ಕಡೆ ನಮಗೆ ಒಂದೂವರೆ ಇಂಚ್, ನಾನು ಎರಡು ಇಂಚ್ ಎಕ್ಸ್ಟ್ರಾ ತೊಗೊಂಡಿರೋದ್ರಿಂದ ಎರಡು ಇಂಚ್ ಇದು ಬೇಕೇ ಬೇಕಿಲ್ಲಿ. ಇದು ನೋಡಿ ಸೈಡ್ ಫಿಟ್ಟಿಂಗಲ್ಲಿ ಸ್ಟಿಚಿಂಗ್ ನೋಡಿ ಯಾವ ಯಾವ ರೀತಿ ಹಾಕಿದ್ದಾರೆ. ಆರಕ್ಕಿದೆ, ಆರು ಪ್ಲಸ್ ಎರಡು ಇಂಚು ನಾವು ಎಕ್ಸ್ಟ್ರಾ ತೊಗೊಂಡಿದ್ದೀವಿ. ಇಲ್ಲಿ ಆರು ಇಂಚಿಗೆ ಒಂದು ಮಾರ್ಕ್ ಎಕ್ಸ್ಟ್ರಾ ಎರಡು ಇಂಚು.
ಇದನ್ನು ಈ ಕಡೆ ನೋಡಿ ಒಂದೂವರೆ ಇಂಚಿನಷ್ಟು ಗ್ಯಾಪ್ ತಗೊಂಡು ಇದನ್ನೇ ಈ ರೀತಿ ರೌಂಡ್ ಶೇಪ್ಗೆ ಹಾಕ್ಕೊಂಬಿಡೋದು. ನಾನು ಇದರಲ್ಲಿ ಫಸ್ಟ್ ನಾಲ್ಕು ಪೀಸ್ ತೆಗಿತಾ ಇಲ್ಲ, ಎರಡು ಪೀಸ್ ಮಾತ್ರ ತೆಗಿತಾ ಇದ್ದೀನಿ. ಇದು ಬ್ಯಾಕ್ ಪಾರ್ಟ್. ಫ್ರಂಟ್ ನ್ಯಾಚ್ ನೋಡಿ ಇಷ್ಟ ಆಯಿತು. ಈಗ ಇದಕ್ಕೆ ನಾವು ಇನ್ನೂ ಏನು ತೆಗಿಬೇಕು, ಬೆನ್ನು ಪಟ್ಟಿಗೆ ಎರಡೂವರೆ ಇಂಚ್ ತೆಗಿಬೇಕು. ಬೆನ್ನಿಗೆ ಸಪ್ರೇಟ್ ಪೀಸ್ ಜಾಯಿಂಟ್ ಮಾಡ್ಕೋಬೇಕು. ಇನ್ನು ಪೈಪಿಂಗ್ ಬೇರೆ ಹಾಕಬೇಕು. ನಾನು ನೋಡೋಣ, ಫಸ್ಟ್ ಪೈಪಿಂಗ್ ತೆಗೆದು ಎರಡು ಸೈಡ್ ಉಳಿದಿರೋ ಬಟ್ಟೆಯಲ್ಲಿ ಜಾಯಿಂಟ್ ಮಾಡ್ಕೊತೀನಿ. ಇದಕ್ಕೇನು ಪೈಪಿಂಗಿಗೆ ಏನು ಅಷ್ಟೊಂದು ಬಟ್ಟೆ ಹೋಗಲ್ಲ. ಇದನ್ನು ಕೂಡ ಈ ರೀತಿ ಕ್ರಾಸ್ ಹಾಕ್ಕೊಂಡು ಒಂದು ಪೀಸಲ್ಲಿ ಎಲ್ಲ ಬ್ಲೌಸು ನಾವು ಕಟಿಂಗ್ ಈ ರೀತಿ ಮಾಡ್ಬೋದು. ಒಂದು ಇಂಚ್ ಅಗಲ ಆದರೆ ಸಾಕಾಗುತ್ತೆ ಇದು ಪೈಪಿಂಗ್ ಪೀಸ್. ಒಂದು ನಾಲ್ಕರಿಂದ ಐದು ಪೀಸ್ ಆದರೆ ಸಾಕು, ಯಾಕೆಂದರೆ ಇದೇನು ಜಾಸ್ತಿ ಲೆಂತ್ ಇಲ್ಲ. ಇದು ಕೂಡ ಅಷ್ಟೇ, ಬಟ್ಟೆ ಕೂಡ ಪೀಸ್ ದೊಡ್ಡವಿಲ್ಲ, ಇಷ್ಟು ನಾಲ್ಕು ಬಟ್ಟೆ ಹಾಕ್ಬೋದು. ಈಗ ಇದಕ್ಕೇನು ಮಾಡಬೇಕು, ಹನ್ನೊಂದು ಹನ್ನೊಂದು ಇಪ್ಪತ್ತೆರಡು ಅಷ್ಟಕ್ಕೆ ನಮಗೆ ಬೆನ್ಪಟ್ಟಿ ಬೇಕಿದು. ಎರಡೂವರೆ ಇಂಚ್ ಬೇಕಾಗುತ್ತೆ. ಇದಕ್ಕೇನೆ ನಾವು ಈ ಕಡೆ ಉಳಿದಿರೋ ಪೀಸ್ನ ಈ ರೀತಿ ಜಾಯಿಂಟ್ ಮಾಡ್ಕೋಬೇಕು.
ನೋಡಿ ಫ್ರೆಂಡ್ಸ್, ಒಂದು ಬ್ಲೌಸಿಗೆ ನಮಗೆ ಇಷ್ಟೆಲ್ಲ ಬೇಕಾಗುತ್ತೆ. ಜಾಸ್ತಿನೇ ಇದೆ ಇದು. ಇದನ್ನ ಜಾಯಿಂಟ್ ಮಾಡಿಕೊಂಡ್ರೆ ಇದು ಬೆನ್ಪಟ್ಟಿ ಆಯಿತು. ಇವು ಏನಿದ್ದಾವೆ ಪೈಪಿಂಗ್ ಪೀಸ್ ಆಯಿತು. ಇದು ನೋಡಿ ಸ್ಲೀವ್ ಕೂಡ ಆಗಿದೆ. ಇದು ಫ್ರಂಟು ಬ್ಯಾಕ್, ಇದು ಕ್ರಾಸ್ ಬೆಲ್ಟ್, ಇದು ಕಾಜಾ ಪಟ್ಟಿ, ಇದು ಬಂದು ಗುಂಡಿ ಪಟ್ಟಿ. ಎಕ್ಸ್ಟ್ರಾ ಏನಾದರೂ ಪೀಸ್ಗಳಿದ್ದರೆ ನಾವು ಕ್ರಾಸ್ ಬೆಲ್ಟ್ ಒಳಗಡೆ ಎಕ್ಸ್ಟ್ರಾ ಇವನ್ನೆಲ್ಲ ಜಾಯಿಂಟ್ ಮಾಡಿಕೊಂಡು ಕ್ರಾಸ್ ಬೆಲ್ಟ್ ಒಳಗಡೆ ಹಾಕ್ಕೋಬೋದು. ಈ ಥರ ಪೀಸ್ ಇರುತ್ತಲ್ಲ, ಇದನ್ನು ಒಂದೊಂದು ಪೀಸ್ ನಾವು ಕ್ರಾಸ್ ಬೆಲ್ಟ್ ಒಳಗಡೆ ಹಾಕೋದ್ರಿಂದ ಇನ್ನೊಂದು ಸ್ವಲ್ಪ ಸ್ಟಿಫಾಗಿ ಕುತ್ಕೊಳ್ಳುತ್ತೆ ಕ್ರಾಸ್ ಬೆಲ್ಟ್. ಇಷ್ಟು ಬಿಟ್ಟರೆ ಫ್ರೆಂಡ್ಸ್, ಇದರಲ್ಲಿ ನೋಡಿ ಇಷ್ಟು ಬಟ್ಟೆನೂ ಕೂಡ ನಮಗೆ ಉಳಿಯೋದಿಲ್ಲ, ಇಷ್ಟೇ ಬಟ್ಟೆ ವೇಸ್ಟ್ ಆಗೋದು ಇದರಲ್ಲಿ. ನೋಡಿ ಫ್ರೆಂಡ್ಸ್, ಒಂದು ಬ್ಲೌಸ್ ಕಟ್ಟಿಂಗ್ ಅಂತೂ ಕಂಪ್ಲೀಟ್ ಆಯಿತು. ಇದು ಸ್ಟಿಚಿಂಗ್ ನಿಮಗೆ ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡಿದ್ರೆ ಫ್ರೆಂಡ್ಸ್, ನಾನು ಸ್ಟಿಚಿಂಗ್ ವಿಡಿಯೋ ಕೂಡ ಹಾಕ್ತೀನಿ ಇದ್ರದ್ದು. ಹಾಗೆಯೇ
ಈ ಬ್ಲೌಸ್ನ ನಾನು ಸ್ಟಿಚಿಂಗ್ ಮಾಡಿ ತೋರಿಸ್ತೀನಿ. ಆಲ್ಟ್ರೇಷನ್ ಇರೋ ಬ್ಲೌಸ್ನ ಎಷ್ಟು ನಾವು ಪರ್ಫೆಕ್ಟಾಗಿ ಸ್ಟಿಚ್ ಮಾಡಿದ್ದೀವಿ ಅಂತ, ಹೇಗೆ ಕಟಿಂಗ್ ಮಾಡ್ತೀವಿ ಅನ್ನೋದ್ರ ಮೇಲೆ ಸ್ಟಿಚಿಂಗ್ ಬರುತ್ತೆ. ಇಂಪಾರ್ಟೆಂಟ್ ಇರೋದು ಮೇಯ್ನ್ ಅಂದರೆ ಕಟಿಂಗು. ನೋಡಿ ಫ್ರೆಂಡ್ಸ್, ಈಗ ನಾನು ಮುಂದೆ ಇದರದ್ದು ನಾನು ಸ್ಟಿಚಿಂಗ್ ಮಾಡಿರೋ ಬ್ಲೌಸ್ನ ತೋರಿಸ್ತೀನಿ, ಬನ್ನಿ ಆಗಿದ್ರೆ ಅದನ್ನು ನೋಡೋಣ.
ನೋಡಿ ಫ್ರೆಂಡ್ಸ್, ಇದನ್ನು ನಾನು ಈ ಬ್ಲೌಸ್ ಈ ಇಷ್ಟೊತ್ತು ಏನು ಕಟಿಂಗ್ ಮಾಡಿದೆ ಆ ಬ್ಲೌಸ್ನ ನಾನು ಸ್ಟಿಚಿಂಗ್ ಮಾಡಿದ್ದೀನಿ. ಫೈನಲಾಗಿ ಈ ರೀತಿಯಾಗಿ ಬಂದಿದೆ ಅದು ನೆಕ್ಕು. ಇಲ್ಲಿ ನೋಡಿ, ಆ ಬ್ಲೌಸಿಗೆ ಏನಿತ್ತು ಇದು ಫುಲ್ಲು ಗ್ಯಾಪ್, ತುಂಬಾ ಇಷ್ಟು ನಾಲ್ಕು ಇಂಚ್ವರೆಗೂ ಗ್ಯಾಪ್ ಇತ್ತು ಆ ಬ್ಲೌಸ್ಗೆ, ಈ ಅಳತೆ ಬ್ಲೌಸಿಗೆ ಸ್ಟಾರ್ಟಿಂಗಲ್ಲಿ ನೋಡಿರ್ಬೋದು ನೀವು. ಅದನ್ನೇ ನಾವು ಈ ಥರ ಮಾರ್ಕ್ ಹಾಕ್ಕೊಂಡು ಕಟ್ ಮಾಡೋದ್ರಿಂದ ಈ ರೀತಿ ಕರೆಕ್ಟಾಗಿ ಬರುತ್ತೆ. ಇನ್ನೂ ಒಂದು ಏನಂದರೆ, ಆ ಬ್ಲೌಸಲ್ಲಿ ಈ ರೀತಿಯಾಗಿ ಇದು ಉದ್ದ ಕೂಡ ಕರೆಕ್ಟಾಗಿ ಎರಡು ಪೀಸು ಕರೆಕ್ಟ್ ಇದ್ದಿಲ್ಲ. ಈ ಥರ ಇಲ್ಲ ಅಂದರೆ ಕೂಡ ನಮಗೆ ಬ್ಲೌಸು ಆಲ್ಟ್ರೇಷನ್ ಅನ್ನೋದು ಬರುತ್ತೆ. ಈ ರೀತಿ ಇದು ಎರಡು ಪೀಸು ಕರೆಕ್ಟಾಗಿರಬೇಕು, ಫ್ರಂಟು ಬ್ಯಾಕು ಎರಡು ಕರೆಕ್ಟ್ ಇರಬೇಕು, ಆನಂತರ ಎರಡು ಮೈ ಉದ್ದ ಕರೆಕ್ಟಾಗಿರಬೇಕು. ಆಗ ಮಾತ್ರ ಆ ಬ್ಲೌಸು ಕರೆಕ್ಟಾಗಿ ಬರುತ್ತೆ. ಆಲ್ಟ್ರೇಷನ್ ಇರೋ ಬ್ಲೌಸ್ನೇ ನಾನು ಹೇಗೆ ಕಟ್ ಮಾಡಿದ್ದೀನೋ ಆ ಮೆಥಡ್ ನಿಮಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ನೋಡಿ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಏನಾದರೂ ಕನ್ಫ್ಯೂಷನ್ ಇದ್ದರೆ ನಿಮಗೆ ಕಮೆಂಟ್ ಮಾಡಿ ತಿಳಿಸಿ. ಆನಂತರ ಈ ವಿಡಿಯೋನ ಬಿಗಿನರ್ಸ್ಗೆ ಆದಷ್ಟು ಶೇರ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಡಿ ಪ್ಲೀಸ್. ಹಾಗಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ friends. Thank you, thank you so much.